ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ವಿಶೇಷವಾಗಿ ನಾವು ಛತ್ರದ ಶ್ರೀ ಮಾರುತೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ವಿಶೇಷವಾಗಿ ನಂಬಿ ಬಂದಿರುವಂಥ ಎಲ್ಲ ಭಕ್ತಾದಿಗಳನ್ನು ಹರಸುವಂಥ ಸ್ವಾಮಿ ಶ್ರೀ ಮಾರುತೇಶ್ವರ ಸ್ವಾಮಿ ಆಗಿದ್ದಾನೆ. ಬನ್ನಿ, ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಸ್ವಾಮಿಯ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ. ಹಾಗೂ ಆ ಸ್ವಾಮಿಯ ಮೇಲ್ಭಾಗದಲ್ಲಿಟ್ಟಿರ್ತಕ್ಕಂಥ ಬಿಲ್ಪತ್ರಗಳು ಬಲಭಾಗದಿಂದ ಬಿದ್ದರೆ ಸಂಪೂರ್ಣವಾಗಿ ಅವ್ರ ಕೆಲಸ ಆಗುತ್ತೆ ಮತ್ತು ಎಡಭಾಗದಲ್ಲಿಟ್ಟರೆ ವಿಶೇಷವಾಗಿ ಅವರಿಗೆ ಕಾರ್ಯ ತಡವಾಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಪ್ರತೀತಿ ಇಲ್ಲಿದೆ. ಇಂತಹ ವಿಶೇಷವಾಗಿ
ನಮ್ಮ ತಾತನಾರ ಅವಾಗ ಅವಾಗ್ಲಿದ್ದ ಮಾಡ್ಕೊಂತ ಬಂದಾರ. ಅವಾಗ ಏನು ಇಷ್ಟು ಇಂಪ್ರೂವ್ ಇದ್ದಿಲ್ರಿ. ಈಗ ಭಾಳ ಅಪ್ಪಂದು ಭಾಳ ಭರ್ಜರಿ ಇದು ಮಾಡಿ.
ಉದ್ಭವ ಮೂರ್ತಿ ರೀ.
ಹಾಂ, ಉದ್ಭವ ಮೂರ್ತಿ ರೀ ಇದು. ಭಾರಿ ಮನುಷ್ಯ ಇದು ರೀ.
ಛತ್ರದ ಶ್ರೀ ಆಂಜನೇಯ ಸ್ವಾಮಿ ಉದ್ಭವ ಮೂರ್ತಿಯಾಗಿ ಇಲ್ಲಿ ನೆಲೆ ನಿಂತಿರ್ತಾನೆ. ನಂಬಿ ಬಂದಿರುವಂಥ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಸಿದ್ಧಿಸುವಂಥ ಸ್ವಾಮಿ ಈ ಸ್ವಾಮಿ ಆಗಿದ್ದಾನೆ. ತಾವು ಕೂಡ ಶ್ರೀ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಸ್ವಾಮಿಯ ಆಶೀರ್ವಾದನ ಪಡೆದುಕೊಳ್ಬೇಕಂತೇಳಿ ಈ ಮೂಲಕ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಇದು ಗಾಳಿ ಸಿಕ್ಕ ನೀವು ಯಾವುದೇ ಇರಲಿ, ಮಾಟ ಮಂತ್ರ ಏನೇ ಇರಲಿ, ಎಂತೆಂಥರ ಆರಾಮಾಗಿ ಇಲ್ಲಿ ಜಾಗದಾಗ ಒಂದು ಹಂಗೆ ಇವಾಗ ಇದು ಆಗ್ತಾವಪ್ಪ. ಡಾಕ್ಟ್ರ್ ಗ್ಯಾರಂಟಿ ಕೊಟ್ಟಿಲ್ಲ ಅಂದ್ರನ ಅಂಥ ಸಂತೆ ಇದಾಗಿ ಅಷ್ಟು ಪಾಡವ್ರಿ ಅಪ್ಪ. ಯಾರು ಮೈಯಾಕೆ ಬರಗಿಲ್ಲ, ಏನಿಲ್ಲ, ಆತಂದ ಹೇಳಿಕ್ರಿ ಎಲ್ಲ.
ಇಲ್ಲಿ ವಿಶೇಷವಾಗಿ ಯಾವಾಗ ಪೂಜಾ ಕಾರ್ಯಕ್ರಮ ನಡೀತಾವ್ರಿ?
ಪೂಜೆ ಕಾರ್ಯಕ್ರಮ ಕಾರ್ತಿಕ ಮಾಸದಾಗೆಲ್ಲ ಲಕ್ಷ ದೀಪ ವ್ಯವಸ್ಥೆ ಭಾಳ.
ಹ್ಞೂ ಹ್ಞೂ
ಜಗ್ಗಿ ಊರೆಲ್ಲ ಡೊಳ್ಳು ಪಾಲಿಕೆ ತಗೊಂಬಂದು ಮೇಲ್ಗಡೆ ಎಲ್ಲ ದೀಪ ಹಚ್ಚಿ ಅವತ್ತು ವಿಶೇಷ ಕಾರ್ಯಕ್ರಮ ರೀ.
ಹ್ಞೂ ಹ್ಞೂ
ಮತ್ತು ಜಾತ್ರೆಗನು ಫುಲ್ 3 ದಿನ ಫಸ್ಟ್ ಕಂಕಣ ಕಟ್ತಾರೆ, ಆಮೇಲೆ ತೇರಿರುತ್ತೆ ಮರುದಿನ, ಆಮೇಲೆ ಕೊಂಡ ಅಂತ ಮಾಡ್ತಾರೆ ಇಲ್ಲಿ, ಹಾಲಿನ ಕೊಂಡ.
ಹ್ಞೂ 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 ಹ್ಞೂ
ಎಲ್ಲರೂ ಅಷ್ಟು ಗೊಲ್ಲರ ಮಂದಿ ಹಾಲು ತಗೊಂಬಂದು ಎಲ್ಲ ಕೊಂಡದಲ್ಲಿ ಹಾಕಿ ಹಳ್ಳದ್ಲಿದ್ದ ಇದು ಗಡಿಗಿಲಿದ್ದ ನೀರು ತುಂಬ್ಕೊಂಬರ್ತಾರೆ.
ಹ್ಞೂ ಹ್ಞೂ
ಹಾಲು ಏರ್ತಾರೆ.
ಫಸ್ಟ್ ಹಾಲು ಇರ್ತಾರೆ
ಹ್ಞೂ
ಎಲ್ಲಿ ಮೂರ್ತಿಗೆ ಏರ್ತಾರೆ?
ಇಲ್ರಿ, ಅಲ್ಲಿ ಕೊಂಡದಾಗ ಹಾಕ್ತಾರೆ. ಫಸ್ಟ್ ಓಟ್ ಹಾಕಿ ಫಸ್ಟ್ ಎಲ್ಲರೂ ಪೂಜೆ ಮಾಡಿಂದ ಅದ್ರಾಗ ಎಗಿರ್ ಕಾಯಿಸಿ ಉದ್ದಕ್ಕೆ ಹೋಗಿ ಮತ್ತೆ ಇದು ಮಾಡ್ತಾರೆ.
ಹಾಂ.
ಏಪ್ರಿಲ್ ತಿಂಗಳು ಇರುತ್ತೆ ರೀ ಹುಣ್ಣಿಮೆ ದಿನ. ಏಪ್ರಿಲ್ ತಿಂಗಳು ಹುಣ್ಣಿಮೆ ದಿನ ಇರುತ್ತೆ ರೀ. ದಾನದ ಹುಣ್ಣಿಮೆ ಅಂತಾರೆ ಅದು. ಹಂಪಿ ತೇರು ಎಲ್ಲ ಎಷ್ಟು 101 ತೇರುಗಳು ಇರ್ತಾವಂತೆ ರೀ ವರ್ಷ.
ಹೇಳಿಕೆ ಏನಾರ ಆತೈತೆ?
ಏಳ್ಕಿ ಪತ್ರಿ ರೀ.
ಹಾಂ.
ಪತ್ರಿ ತಾನಾಗೇ ಉದುರ್ತಾವ್ರಿ ಅವು.
ಹ್ಞೂ.
ಉದುರ್ಕೇಶಿ ಕೆಲಸ ಆಗುತ್ತಂದ್ರೆ ಬಲ ಉದುರ್ತಾವ್ರಿ, ಕೆಲಸ ಆಗಲ್ಲ ಅಂದ್ರೆ ಎಡ ಉದುರ್ತಾವ್ರಿ. ಏನಾರ ಆರಾಮಿಲ್ಲಕ್ರೆ ಏನಿರ್ಲಿಕ್ರೆ ಅಂದ್ರೆ ಎಡ ಎಡ ಕೊಡ್ಬೇಕ್ರಿ. ಎಡ ಎಡ ಒಳ್ಳೇದು. ಮತ್ತು ದೃಷ್ಟಿ ಕೊಟ್ರೆ, ದೃಷ್ಟಿ ಕೊಟ್ಟು ಬಲ ಕೊಟ್ರೆ ಅದು ಭಾಳ ಒಳ್ಳೇದು ಇನ್ನು. ಮತ್ತು ಬಾ ಅತ್ತ ಏನು ಯಾರ ಮೈಯಾಕೆ ಬರಂಗಿಲ್ಲ ರೀ, ಏನಿಲ್ಲ. ತಮ್ದ ಎಲ್ಲ ಹೇಳಿಕೆ ಆತಂದ ಅಷ್ಟು ಪವಾಡ ಮಾತ್ರ. ಸುತ್ತಲಹಳ್ಳಿ ಎಲ್ಲಾರ ಬೆಂಗಳೂರು ಮಂಗಳೂರು ಸುತ್ತಲ ಎಲ್ಲೆಲ್ಲಿದ್ದನ.
ಈಗ ಇಟ್ಟು ತೋರಿಸ್ತಾರ ನೀವು?
ಮುಂಜಾನೆ ಪೂಜೆ ಆದ ತಕ್ಷಣ ಇಟ್ಟು ಬಿಡ್ತಾರೆ.
ಹಾಂ. ಹ್ಞೂ.
ಇಟ್ಟು ಗಿಟ್ಟು ಒಂದೊಂದೇ ದಳ ರೀ, ಮತ್ತೇನು ಭಾಳ ಏನಿಲ್ಲ, ಒಂದೊಂದೇ ದಳ ತಾನಾಗೇ ಬಿಡ್ತಾವ್ರಿ.
ಹಾಂ. ಹ್ಞೂ.
ಅಷ್ಟು ಅಷ್ಟು ಪವಾಡ ಐತ್ರಿ ನಮ್ಮಪ್ಪಂದು. ಹ್ಞೂ.
ಆಂಜನೇಯಂ ಸರ್ವೇ.